ಎಲ್ಲರಿಗೂ ಮುಂಜಾನೆಯ ಶುಭೋದಯ. ಆತ್ಮೀಯ ಸಮಸ್ತ ಕನ್ನಡ ನಾಡಿನಲ್ಲಿರತಕ್ಕಂಥ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ನಾನು ಕೊಡುವಂಥ ಒಂದು ಮಾಹಿತಿಯನ್ನು ಕೇಳುವುದಕ್ಕಿಂತ ಮುಂಚೆ ನಮ್ಮ ಎಲ್ಲ ಜನರ ಸಮ್ಮುಖದಲ್ಲಿ ಪ್ರೀತಿ, ಪ್ರೇಮಿ, ಸಹಬಾಳ್ವೆಯ ಮುಖಾಂತರ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನಗೊಂದು ಬೆಂಬಲವನ್ನು ನೀಡಿದ್ರೆ ನಾನು ಅವರಿಗೆ ಮತ್ತೊಂದಷ್ಟು ಬೆಂಬಲವನ್ನು ಕೊಡ್ತೀನಿ. ಇದರಲ್ಲಿ ಯಾವುದೇ ರೀತಿಯಾಗಿ ಪ್ರೀತಿ, ಪ್ರೇಮ, ವಿಶ್ವಾಸ ಎನ್ನುವಂಥದ್ದು ನನ್ನ ಹೃದಯದಲ್ಲಿದೆ. ಎಲ್ಲ ಮಹಾಜನತೆಗೆ ನಮಸ್ಕರಿಸುವುದರ ಮುಖಾಂತರ ನನ್ನ ಒಂದಿಷ್ಟು ಮಾಹಿತಿನ ಪ್ರಾರಂಭ ಮಾಡ್ತೇನೆ. ಇವತ್ತಿನ ಈ ಮಾಹಿತಿ ಏನಂದ್ರೆ, ಅಂತರ್ಜಾತಿ ವಿವಾಹವಾದರೆ ಸರ್ಕಾರದಿಂದ 3 ಲಕ್ಷ ರೂಪಾಯಿ ಸಿಗುವಂಥದ್ದು. ಯಾವ ರೀತಿ ಅಂದ್ರೆ, ಕರ್ನಾಟಕ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಪರಿಶಿಷ್ಟ ಜಾತಿ ಹಾಗೂ ಅಂತರ್ಜಾತಿ ವಿವಾಹಗಳನ್ನು ಉತ್ತೇಜಿಸಲಿಕ್ಕೆ ಪ್ರೋತ್ಸಾಹವನ್ನ ನೀಡುವಂಥದ್ದು ಈ ಒಂದು ಯೋಜನೆಯ ಉದ್ದೇಶ ಆಗಿರುವಂತದ್ದು. ಆದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೇರಿರತಕ್ಕಂಥ ಸಮುದಾಯಗಳಲ್ಲಿ ವಿವಿಧ ರೀತಿಯ ಜಾತಿ ಹಾಗೂ ಉಪಜಾತಿಗಳಿಗೆ ಸೇರಿರತಕ್ಕಂಥ ದಂಪತಿಗಳಿಗೆ ಆರ್ಥಿಕವಾಗಿರತಕ್ಕಂಥ ಒಂದು ನೆರವನ್ನ ನೀಡುವುದರ ಮುಖಾಂತರ ಜಾತ್ಯತೀತತೆಯನ್ನ ಕಡಿಮೆ ಮಾಡಿಕೊಂಡು ಏಕತೆಯನ್ನ ಬೆಳೆಸುವಂತ ಗುರಿಯನ್ನ ಹೊಂದಿರತಕ್ಕಂಥ ವಿವಾಹದ ಪ್ರಕ್ರಿಯೆಯನ್ನ ಬೆಂಬಲಿಸಲಿಕ್ಕೆ, ದಂಪತಿಗಳಿಗೆ ಆರ್ಥಿಕ ಭದ್ರತೆಯನ್ನ ಹೆಚ್ಚಿಸಲಿಕ್ಕೆ ಪ್ರೋತ್ಸಾಹಧನವನ್ನ ನೀಡಲಾಗ್ತದ. ಆದ್ರೆ ಅಂತರ್ಜಾತಿ ವಿವಾಹ ಸಹಾಯಧನದ ಅಡಿಯಲ್ಲಿ ಆರ್ಥಿಕವಾಗಿರತಕ್ಕಂಥ ಸಹಾಯವನ್ನ ಪರಿಶಿಷ್ಟ ಜಾತಿ ಇಲ್ಲದ ಹಿಂದೂ ವ್ಯಕ್ತಿಯನ್ನ ಮದುವೆಯಾಗುವಂತದ್ದು ಕರ್ನಾಟಕದ ಪರಿಶಿಷ್ಟ ಜಾತಿಯ ನಿವಾಸಿಗಳಿಗೆ ಈ ಒಂದು ಯೋಜನೆಯನ್ನ ಒದಗಿಸಲಾಗುವಂತದ್ದು. ಅದರಂತೆ ಭಾರತದಲ್ಲಿ ಜಾತಿ ತಾರತಮ್ಯ ಹಾಗೂ ಅಸ್ಪೃಶ್ಯತೆ ನಿವಾರಣೆಗೆ ಸರ್ಕಾರ ಹಲವಾರು ಕ್ರಮಗಳನ್ನ ತೆಗೆದುಕೊಂಡಿರುವಂತದ್ದು. ಏನಿದು ಅಂತರ್ಜಾತಿ ವಿವಾಹ ಯೋಜನೆ ಅಂದ್ರೆ, ಕರ್ನಾಟಕ ರಾಜ್ಯದ ಅಂತರ್ಜಾತಿ ವಿವಾಹ ಸಹಾಯ ಯೋಜನೆ ಅಡಿಯಲ್ಲಿ ಕರ್ನಾಟಕ ಸರ್ಕಾರದಿಂದ 2,50,000 ರೂಪಾಯಿ ವರನಿಗೆ ನೀಡಲಾಗ್ತದ. ಹಾಗೇನೆ 3 ಲಕ್ಷ ರೂಪಾಯಿ ವಧುವಿಗೆ ಇದರ ಈ ಒಂದು ನೆರವಿನ ಆರ್ಥಿಕ ಸಹಾಯವನ್ನ ನೀಡಲಾಗಿರುವಂತದ್ದು. ಇದರಂತೆ ಅಂತರ್ಜಾತಿ ವಿವಾಹ ನೆರವು ಯೋಜನೆ ಎನ್ನುವಂಥದ್ದು ಸ್ಪಷ್ಟವಾಗಿ ಹೇಳುವುದಾದ್ರೆ, ದಂಪತಿಗಳಲ್ಲಿ ಒಬ್ಬರು ಪರಿಶಿಷ್ಟ ಜಾತಿಯ ವರ್ಗಕ್ಕೆ ಸೇರಿರುವಂತದ್ದು ಕಡ್ಡಾಯವಾಗಿರ್ತದ. ಆದರೆ ಭಾರತದ ಕೆಳ ಮತ್ತು ಹಿಂದುಳಿದಿರತಕ್ಕಂಥ ವರ್ಗಗಳು ಈ ಒಂದು ಯೋಜನೆಯ ಲಾಭವನ್ನ ಪಡೆಯುವಂತದ್ದು ಸುಲಭದ ಅವಕಾಶ ಇರುವಂತದ್ದು. ಈ ಯೋಜನೆ ಅಡಿಯಲ್ಲಿ ಅವರ ಒಂದು ಆರ್ಥಿಕ ವೆಚ್ಚಗಳಿಗೆ ಇದರಿಂದ ಸಹಾಯವನ್ನ ಮಾಡಲಾಗ್ತದ. ಅಂತರ್ಜಾತಿ ವಿವಾಹ ಸಹಾಯ ಅಡಿಯಲ್ಲಿ ಆರ್ಥಿಕವಾಗಿರತಕ್ಕಂಥ ಸಹಾಯವನ್ನ ಪರಿಶಿಷ್ಟ ಜಾತಿ ಇಲ್ಲದ ಹಿಂದೂ ವ್ಯಕ್ತಿಯನ್ನ ಮದುವೆಯಾಗುವಂತ ಕರ್ನಾಟಕದ ಪರಿಶಿಷ್ಟ ಜಾತಿ ನಿವಾಸಿಗಳಿಗೆ ಇದರಿಂದ ಸಹಾಯಧನವನ್ನ ಒದಗಿಸಲಾಗುವಂತದ್ದು. ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹಧನ ಎಷ್ಟು ಅಂದ್ರೆ, ಪರಿಶಿಷ್ಟ ಜಾತಿಯ ಮಹಿಳೆಯರನ್ನ ಹಿಂದೂ ಧರ್ಮದ ಇತರೆ ಜಾತಿಯ ಪುರುಷರನ್ನ ಮದುವೆಯಾಗುವಂತ ಸಂದರ್ಭದಲ್ಲಿ ಅಂತಹ ದಂಪತಿಗಳಿಗೆ 3 ಲಕ್ಷ ರೂಪಾಯಿ ಹಾಗೂ ವರನಿಗೆ 2,50,000 ರೂಪಾಯಿ ಸಹಾಯಧನವನ್ನ ನೀಡುವುದರ ಒಂದು ಉದ್ದೇಶದಿಂದ ಇದರ ಪ್ರೋತ್ಸಾಹಧನಕ್ಕೆ ಆಯ್ಕೆಯಾಗಿರತಕ್ಕಂತ ದಂಪತಿಗಳಿಗೆ ಶೇಕಡ 50ರಷ್ಟು ಹಣವನ್ನ ನೇರ ನಗದು ರೂಪದಲ್ಲಿ ನೀಡಲಾಗ್ತದ. ಆನಂತರ ಉಳಿದಿರತಕ್ಕಂತ ಶೇಕಡ 50ರಷ್ಟು ಹಣವನ್ನ 3 ವರ್ಷಗಳ ಅವಧಿಗಳವರೆಗೆ ಅವರ ಒಂದು ಠೇವಣಿಯಲ್ಲಿ ಎಫ್ಡಿಯನ್ನ ಇಡಲಾಗ್ತದ. ಹಾಗೇನೆ ಇನ್ನೊಂದು ಯೋಜನೆಯಾಗಿರ್ತಕ್ಕಂಥ ಒಳಪಂಗಡ ವಿವಾಹ ಯೋಜನೆ ಅಡಿಯಲ್ಲಿ ಪರಿಶಿಷ್ಟ ಜಾತಿಯ ಇತರೆ ಒಳಪಂಗಡಗಳಲ್ಲಿ ವಿವಾಹ ಆದಂತ ಹಿನ್ನೆಲೆಯಲ್ಲಿ ಹಾಗೂ ಪರಿಶಿಷ್ಟ ಪಂಗಡದವರು ಇತರೆ ಒಳಪಂಗಡದಲ್ಲಿ ವಿವಾಹದ ಅಂತರ ದಂಪತಿಗಳಿಗೆ 2 ಲಕ್ಷ ರೂಪಾಯಿ ಪ್ರೋತ್ಸಾಹಧನವನ್ನ ಕೊಡುವಂತದ್ದಾಗಿರಬಹುದು. ಆದರೆ ಆಕಸ್ಮಿಕವಾಗಿ.
ಸಾಮೂಹಿಕ ವಿವಾಹದ ಕಾರ್ಯಕ್ರಮಗಳ ಅಡಿಯಲ್ಲಿ ವಿವಾಹದ ಪರಿಶಿಷ್ಟ ಜಾತಿಯ ದಂಪತಿಗಳಿಗೆ 50,000 ರೂಪಾಯಿ ಮದುವೆಯನ್ನ ಮಾಡುವಂತ ಅವರ ಒಂದು ಸಂಘ ಸಂಸ್ಥೆಯವರಿಗೆ, ಅದರಲ್ಲಿರ್ತಕ್ಕಂಥ ಪ್ರತಿ ದಂಪತಿಯವರಿಗೆ 20,000 ರೂಪಾಯಿ ಪ್ರೋತ್ಸಾಹಧನವನ್ನು ನೀಡಲಾಗುವಂತದ್ದು. ಈ ಒಂದು ಅಂತರ್ಜಾತಿ ವಿವಾಹದಲ್ಲಿ ಅರ್ಹರಾಗಲಿಕ್ಕೆ ವಧು ಅಥವಾ ವರನು ಪರಿಶಿಷ್ಟ ಪಂಗಡದ ಸದಸ್ಯರಾಗಿರಬೇಕಾಗ್ತದ. ಈ ಒಂದು ಯೋಜನೆ ಅಡಿಯಲ್ಲಿ ನೀಡುವಂತ ಒಂದು ಹಣಕಾಸಿನ ನೆರವನ್ನ ಪರಿಶಿಷ್ಟ ಪಂಗಡದ ಸದಸ್ಯರಲ್ಲದ ಹಿಂದೂ ವ್ಯಕ್ತಿಯನ್ನ ಮದುವೆಯಾಗಲಿಕ್ಕೆ ಬಯಸಿರತಕ್ಕಂತ ಕರ್ನಾಟಕದವರಿಗೆ ಮಾತ್ರ ಅನ್ವಯಿಸಲಾಗ್ತದ. ಈ ಒಂದು ಸಹಾಯಕ್ಕೆ ನೀವು ಅರ್ಹತೆಯನ್ನ ಪಡಿಬೇಕಾದ್ರೆ ವಿವಾಹಿತ ಜೋಡಿಯ ಅವರ ವಾರ್ಷಿಕ ಆದಾಯ 5 ಲಕ್ಷದ ಒಳಗಿರಬೇಕಾಗ್ತದ. ಅದರಂತೆ ಕರ್ನಾಟಕ ರಾಜ್ಯದ ಎಸ್ಟಿ ಅಂತರ್ಜಾತಿ ಜೋಡಿಯ ವಿವಾಹದ ಒಂದು ಸಹಾಯದೊಂದಿಗೆ 2019ರ ನಂತರ ವಿವಾಹದ ನವವಿವಾಹಿತರಿಂದ ಅರ್ಜಿಗಳನ್ನ ಸ್ವೀಕರಿಸಲಾಗಿರುವಂತದ್ದು. ಅದರಂತೆ ವಧು ಅಥವಾ ವರನು ಕರ್ನಾಟಕದವರಾಗಿದ್ದರೆ, ಹಾಗೇನೆ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿದ್ದರೆ ವಿವಾಹಿತ ದಂಪತಿಗಳು ಇದರ ಈ ಒಂದು ಕಾರ್ಯಕ್ರಮಕ್ಕೆ ಅರ್ಹರಾಗ್ತಾರೆ. ದಂಪತಿಗಳು ತಮ್ಮ ಒಂದು ವಿವಾಹವಾಗಿರ್ತಕ್ಕಂಥ ದಿನದಿಂದ 18 ತಿಂಗಳ ಒಳಗಾಗಿ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ಆನಂತರ ಸಲ್ಲಿಸಿರತಕ್ಕಂಥ ಅರ್ಜಿಗಳನ್ನ ಸ್ವೀಕರಿಸಲಾಗುವುದಿಲ್ಲ. ಏಕೆಂದ್ರೆ ಕರ್ನಾಟಕದ ಅಂತರ್ಜಾತಿ ವಿವಾಹ ಸಹಾಯದ ಯೋಜನೆ ಅಡಿಯಲ್ಲಿ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಮದುವೆಯ ಪ್ರಮಾಣ ಪತ್ರ, ಅಂದ್ರೆ ಆಕ್ಚುಲಿ ಅದನ್ನ ನಾವೆಲ್ಲರೂ ಮ್ಯಾರೇಜ್ ಸರ್ಟಿಫಿಕೇಟ್ ಅಂತ ಕರಿತೀವಿ, ಇದು ಕಡ್ಡಾಯವಾಗಿ ಬೇಕಾಗಿರುವಂತದ್ದು. ಆದ್ರೆ ಅರ್ಹ ದಂಪತಿಗಳು ಈ ಒಂದು ಸಹಾಯಧನವನ್ನ ಪಡೆಯಲಿಕ್ಕೆ ಆನ್ಲೈನ್ ಮುಖಾಂತರ ಕರ್ನಾಟಕ ರಾಜ್ಯದ ಅಂತರ್ಜಾತಿ ದಂಪತಿಗೆ ಇದರ ಒಂದು ಸಹಾಯಧನಕ್ಕಾಗಿ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ, ಕರ್ನಾಟಕ ಸರ್ಕಾರದ ಬುಡಕಟ್ಟು ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕೃತವಾಗಿರತಕ್ಕಂಥ ವೆಬ್ಸೈಟ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡುವುದರ ಮುಖಾಂತರ ಬಲಗಡೆ ಇರತಕ್ಕಂಥ ವಿವಾಹಕ್ಕೆ ಆಯ್ಕೆಯನ್ನ ಕ್ಲಿಕ್ ಮಾಡ್ರಿ. ಹಾಗೇನೆ ಅಂತರ್ಜಾತಿ ಪ್ರೋತ್ಸಾಹಧನ ಯೋಜನೆಯನ್ನ ಆಯ್ಕೆ ಮಾಡಿಕೊಂಡು ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಮೀಸಲಾಗಿರ್ತಕ್ಕಂಥ ಪುಟಕ್ಕೆ ನಿಮ್ಮನ್ನ ನಿರ್ದೇಶಿಸಲಾಗ್ತದ. ಈ ಒಂದು ಯೋಜನೆಯ ಮುಖ್ಯ ಪುಟದ ಕೆಳಗಡೆ ಸ್ಕ್ರಾಲ್ ಮಾಡಿಕೊಂಡು ನೋಂದಣಿ ಮೇಲೆ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದಾದ್ಮೇಲೆ ಆನ್ಲೈನ್ ನೋಂದಣಿಯಲ್ಲಿ ಎಲ್ಲಾ ಕಡ್ಡಾಯ ಕ್ಷೇತ್ರಗಳನ್ನ ಭರ್ತಿ ಮಾಡಿಕೊಂಡು ನಿರ್ದಿಷ್ಟಪಡಿಸಿರತಕ್ಕಂಥ ಸ್ವರೂಪ ಮತ್ತು ಪಾತ್ರದಲ್ಲಿ ಅಗತ್ಯ ಇರತಕ್ಕಂಥ ಎಲ್ಲಾ ದಾಖಲೆಗಳನ್ನ ಅಪ್ಲೋಡ್ ಮಾಡಿಕೊಂಡು ಅದರಲ್ಲಿ ಇರತಕ್ಕಂಥ ಎಲ್ಲಾ ಮಾಹಿತಿಗಳನ್ನ ಬಹಳ ಎಚ್ಚರಿಕೆಯಿಂದ ಪರಿಶೀಲನೆಯನ್ನ ಮಾಡಿಕೊಂಡು ಆ ನಂತರ ಸಲ್ಲಿಸು ಎಂಬ ಆಯ್ಕೆಯನ್ನ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದ ಮೇಲೆ SMS ಮುಖಾಂತರ ದೃಢೀಕರಣ ಸಂದೇಶವನ್ನ ಕಳುಹಿಸಲಾಗ್ತದ. ಹಾಗೇನೆ ಸ್ವೀಕೃತಿ ಫಾರ್ಮ್ ಅನ್ನ ರಚಿಸಲಾಗ್ತದ. ಇದಾದ ಮೇಲೆ ಭವಿಷ್ಯದ ಉಲ್ಲೇಖನಗೋಸ್ಕರ ಸ್ವೀಕೃತಿಯ ಒಂದು ಫಾರ್ಮ್ ಅನ್ನ ಮುದ್ರಿಸಿಕೊಂಡು ದಂಪತಿಗಳು ಒದಗಿಸಿರತಕ್ಕಂತ ಎಲ್ಲ ವಿವರಗಳನ್ನ ದೃಢೀಕರಿಸಲಿಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಪರಿಶೀಲನೆಯನ್ನ ನಡೆಸ್ತದ. ಆದ್ರೆ ಪರಿಶೀಲನೆ ಮಾಡಿದ ನಂತರ ಕರ್ನಾಟಕದ ಅಂತರ್ಜಾತಿ ಮದುವೆಯ ಆರ್ಥಿಕವಾಗಿರತಕ್ಕಂತ ಅದರ ಒಂದು ಸಹಾಯವನ್ನ ಅರ್ಜಿಯನ್ನು ಸಲ್ಲಿಸಿದಂತ ಆ ಒಂದು ಫಲಾನುಭವಿಯ ಬ್ಯಾಂಕ್ ಖಾತೆಗೆ ಅದರ ಅರ್ಧದಷ್ಟು ಹಣವನ್ನ ಜಮೆ ಮಾಡಲಾಗ್ತದ. ಉಳಿದಿರತಕ್ಕಂತ ಅರ್ಧದಷ್ಟು ಹಣ ಅವರ ಜಂಟಿ ಖಾತೆಯಲ್ಲಿ, ಅಂದ್ರೆ ಅವರ ಒಂದು ಬ್ಯಾಂಕ್ ಖಾತೆಯಲ್ಲಿ FD ಅನ್ನ ಇಡಲಾಗ್ತದ. ತಮ್ಮ ಒಂದು ಇಬ್ಬರು ಸಂಗಾತಿಗಳ ಆಧಾರ್ ಕಾರ್ಡ್ ಅನ್ನ ಒದಗಿಸಬೇಕಾಗ್ತದ. ಆನಂತರ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇವೆರಡೂ ಕಡ್ಡಾಯವಾಗಿ ಬೇಕು. ಹಾಗೇನೆ ಮದುವೆಯ ನೋಂದಣಿ ಪ್ರಮಾಣ ಪತ್ರ ಅಂದ್ರೆ ಮ್ಯಾರೇಜ್ ಸರ್ಟಿಫಿಕೇಟ್ ಕಡ್ಡಾಯವಾಗಿ ಬೇಕು. ಬ್ಯಾಂಕ್ ಖಾತೆಯ ವಿವರ, ಮೊಬೈಲ್ ಸಂಖ್ಯೆ ಇವೆಲ್ಲವೂ ಕಂಪಲ್ಸರಿ ಬೇಕೇ ಬೇಕು. 2016ರಲ್ಲಿ ಕರ್ನಾಟಕ ಸರ್ಕಾರದವರು ಜಾರಿಯನ್ನ ಮಾಡಿದ್ರು. ಇದರ ಉದ್ದೇಶ ಏನಂತ ಅಂದ್ರೆ ಅಂತರ್ಜಾತಿ ದಂಪತಿಗಳಿಗೆ ವಿವಾಹವಾಗಲಿಕ್ಕೆ ಆರ್ಥಿಕ ನೆರವನ್ನ ನೀಡುವಂತದ್ದು ಇದರ ಉದ್ದೇಶ ಆಗಿರುವಂತದ್ದು. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿ. ದಯವಿಟ್ಟು ನನಗೊಂದು ಬೆಂಬಲವನ್ನ ಕೊಟ್ರೆ ನಾನು ಅವರಿಗೆ ಮತ್ತೆ ಒಂದು ಬೆಂಬಲವನ್ನು ಕೊಡ್ತೇನೆ.
ಇಲ್ಲಿಗೆ ಇದಿಷ್ಟು ಮಾಹಿತಿಯನ್ನು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.